எல்லாத்தங்க நமஸ்கி விடியோன பூர் நோட் பாரி காமெடி ஐத்தி ஃபஸ்ட் டைம் நம் சானல் நோட் அந்த தயுக்கை டார்லிங் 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 யாவவ நம்ம பார்க்கல நீ தோ நனக்க டார்லிங் டார்லிங் அந்த தோதரவ யோவா ஏன் ரீத ஏன் நீ மௌதார யார் தி பைக் ஏன் சுத்தி நந்த டார்லிங் இந்த பைக் நீ கர்க்கொண்டு ஹோகக்க வந்தே நீ சுத்தாடு புரு நந்த எல்லா கடே டார்லிங் டார்லிங் கம் கம் டார்லிங் வி கோ ஜாலி ரைட வேட்டா வேட்டா நான் ஈக வந்தே ஹோகுனி நான் ஜாலி ரைட

பின்னர் செய்தியாளர்களிடம் பேசிய அவர் இந்த மாநாட்டில் பிரதமர் திரு மல நித்தானாத்தங்க நானு நைக் மல ஜாலி ரெடுவி அய்ய பரக்கா நினி ரைட் அந்த நானும் நன் இ சேரி நமக்கு அல்லா அட்யாடி அறாம் உண்ட் தின் முந்த ரொய் ரொஹயாட்டி குந்திருத்த பிச்சர் நோடு பரக்கீரோ முந்த ரொய் அந்த ஹீரோயின் ஒன் கட்டி குத்திர் தலங்க நோட இவ நீரோ நானு ஹீரோயின் ಹುಷಾರ್ ನೋಡಕ್ಕಲ್ಲವಾ ಗಾಡಿ ಹಾರೋದಿ ನಾ ಇದನಿ ಗೊತ್ತೇತಾಳೆ ನನಗ್ ಹೆಂಗ್ ಅಂತ ಹೇಳಿ ನನ್ ಗಂಡ ಗಾಡಿ ತಗೋಣನಲ್ಲ ಸಂತ ನಿನಗೆ ನಿಮ್ ಮನೆಯಾಗ ಇಲ್ಲ ಇಂಥ ಗಾಡಿ ಅದಕ್ ಮಾತಾಡ್ತಿ ಹೊಟ್ಟಿರಿ ಹೊಟ್ಟಿ ಇವ್ರಿಲೆ ಮಾತಾಡಕತ್ತಿ ಹಿಂಗ ಅಯ್ಯ ನನಗಿದ್ ಕೊಟ್ಟಿವ್ರೀಯ ಇಂಥ ಗಾಡಿ ಏನ್ ನೋಡು ಏ ನೋಡ್ಲಿದ್ ಗಾಡಿ ತಗೊಂಡ ನಿನ್ ಗಂಡ ನನ್ ಮಗನಂತೆಕು ಇಂಥ ಅಪ್ಪನಂತ ಆಪ್ನಂತ ಗಾಡಿ ಅದಾವಳ ಹಾ ಇದ್ದಿದ್ದಾವ ಬಂದ ಬಿಟ್ಟಾಳೆ ನಡಕ್ ನಂದೇಲಿ ಇಡ್ಲಿ ಅಂತ ಹೇಳಿ ಮಗನಂತೆ ಕದಾವಂತ ನೋಡೇ ನಾಳೆ ನಿನ್ ಮಗ ಮಾಡಿದ್ ಗಣಂದರಿ ಕೆಲ್ಸಾನ നിന്ന മകൻ ഹേ നിനെ നിൻ ഗണ്ട ഗ എന്താ ഹോ ഗാഡി ഒളെ കർക്കാന ജാലിറൈഡി ബ്യാ ജാലി ബൈഡ് ഹോദു ഹോ നിന്ന ഗണ്ട കൂടു ജാലിറൈഡ് ഏന ബൈത്ത ഗണ്ട തോർസക്കാ നി നാ എല്ലാ ഹാരബട്ട് ബന്നി നോട് നിന് ബിട്ട് ബാങ്കല ഹരദനക്കാട നന ഹാര മാ നോട് ബാക്കലും ഹരേമാബാഡന് ഏനീക്കൊബ് ഹാരതാളു ನನ್ ಗಂಡ ಗಾಡಿ ತಂದನಲ್ ಪರಕ್ಕ ಅದಕ್ಕ ಹೊಟ್ಟಿ ಉರಿ ಅಕ್ಕಿಗೆ ಅದಕ್ ಹಂಗ ಮಾತಾಡ ಹೋದ್ ನೋಡು ಎಷ್ಟೋತ್ ನೋಡಿ ಇವ್ ಕಲವ ಅಕಿ ಬಗ್ಗೆ ತಿಳಿಲಿ ಕೆಸ್ಕೊತಿ ನೀನು ಅಕಿ ಯಾಕಿದ್ರು ಹಂಗಾದ ಜಲ್ಜಾವ ಬಿಡ ಇವ ಹೋಗ್ಲಿ ಅಕೀಗೆ ಅವ್ರ ಮನೆಯಾಗಿದ್ದ ಯಾರ ಏನಾರ ಹೊಸ ತಂದ್ರೆ ಅಕ್ಕಿ ಬಿಡು ಹೋಗ್ಲಿ ಎರ ತಿ ಕಲವ ನಿನ್ ಗಂಡ ಗಾಡಿ ತಂದಾರಲ್ಲ ನಮ್ಗ ಕೊಡ್ತೀಯಾ ನಾನು ನನ್ ಗಂಡ ಕೂಡಿ ಜಾಲಿ ರೈಡ್ ಹೋಗಿವಂತ ಅಯ್ಯ ಅದ್ರಾಗ ಏನೈತೆ ಆತ್ಗ ಇವತ್ತ ನಾನು ನನ್ ಗಂಡ ಕೂಡ ಜಾಲಿ ರೈಡ್ ಹೋಗ್ಬಿಡ್ತೇವ ನಿನ್ ಗಂಡಗ ನಿನಗ ದಿನ ಕೊಡ್ತೇವಂತ ನೀವು ಹೋಗಿ ಅಡ್ಡಾಡ್ವರು ಅಂತ ಅಕ್ಕ ನಿಮ್ಗೂ ಕೊಡ್ತೀವಿ ಗೌಡ್ರಿಗೆ ಹೇಳ ಒಂದಿನ ಹೋಗಂತ ನೀನು ಯಾವ ಎಲ್ಲಿ ಹೋಗುದು ಬಿಡ ಯಾವ ನನ್ ಗಂಡ ಎಲ್ಲಿ ಹೊಡ್ಯಾಕ್ ಬರ್ಬೇಕು ಅದು ನೀವು ಬಿದ್ದಿದ್ರೆ ಏನ್ ಮಾಡಿದೀವ ಹೊಡ್ಯಾಕ್ ಹೋಗಿ ಬ್ಯಾಡವಾ ನೀವ ಅಡ್ಡಾಡ್ ಬರ್ರಿ ನೀನು ನಿನ್ ಗಂಡ ಕಲವ ಹತ್ತ ಗಾಡಿ ಮೇಲೆ ನೋಡ್ತೇವಿ ಹೆಂಗ್ ಹೊಡಿತ ನಿನ್ ಗಂಡ ಗಾಡಿ ಅಂತ ಹೇಳಿ ಹ್ಮ್ ಆತಡಿಯಾ ಹತ್ತನೆ ನೋಡ್ರಿ ಚಂದ್ ಕಾಣಕತ್ತೇನೆ ಎರಿ ಬಿಡ್ರಿ ಗಾಡಿ ರೈ ಅಂತ ಹೋಗ್ಬೇಕು ನೋಡ್ರಿ ಹಂಗ ಫುಲ್ ಸ್ಪೀಡ್ ನಾಗ ಹೋಗ್ಬೇಕ ನಮ್ಮ ಊರಾನ್ ಮಂದಿ ಅಷ್ಟ ಅಲ್ಲ ಆಜು ಬಾಜು ಊರಾನ್ ಮಂದಿನೂ ನಮ್ಮನ್ನ ನೋಡ್ಬೇಕ ഡിംഗ് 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 ഗാലിട്ട് നോടേ കുന്ത നിമാ അതേ ഗാഡിയ அஸ் நிதி இல்லே குன்கு ஏனேடத்தாடியா சித்தல் நான் தந்து எல்லாம் ஊத்தது மத்தினோட நிதிக்கத்தி நீர் எ ಹೌದನ ಹೌದನಾ ಕನಸಿಡ್ಬೇಕು ಹಂಗಾರದು ಪಾರಕ ಏನ್ ಆತ್ಕೊತನ ಕನಸು ಬಿದ್ದಿತ್ ನನ್ಗೊಂದು ಏನ್ ಕನಸ ಏನ್ ಕನಸತ್ತಿದ್ದಿ ಕನಸ ಹಾಡ್ ಹಾಡಕತ್ತಿದ್ದೇನೆ ಇಲ್ಲಿ ಹಂಗ ಚೀರಾಕತ್ತಿದ್ದಿ ಹ್ಮ್ ಪಾರಕ್ಕ ಅದೇನಾತ್ಕೊತಾನ ಇಷ್ಟ ಆತ್ ನೋಡು ಹೊಗ್ಗು ನೀನು ಅಲ್ಲವ ಎಂತ ಕನ್ಸಲಿ ಅದು ಬಾರಿ ಅದಿ ಬಿಡ ಇನ್ನೇನು ನಾನು ನನ್ನ ಗಂಡ ರೈ ಅಂತ ಹೋಗ್ಬೇಕು ನೀ ಬಂದ ಎಬ್ಸಿದ್ ನೋಡ್ ಪಾರಕ ನಾ ಇನ್ನೊಂದು ಟೆಪ್ಸು ತಡ ಮಾಡಿದ್ನಿ ಅಂದ್ರೆ ಎಲ್ಲೆಲ್ಲಿ ಹೋಗಿ ಬರ್ತಿದ್ದೆ ಅಂದ್ಲೇ ಕಲ್ಲವ ನೀನು ಅಲ್ಲ ಕನಸಿನಾಗು ಆ ಜಲ್ಜನ್ ಕೂಡ ಜಗಳ ಮಾಡೋದು ಬಿಟ್ಟಿಲ್ಲಲ್ಲ ನೀನು ಇವ ಇವ ಏನು ಜಗಳ ನಿಮ್ ಇಬ್ಬರದು ಮತ್ ನೋಡಪ್ಪಾರಕ ನನಗೆ ಹಂಗ ಅನ್ಲಂಗ ಹಾಕಿ ಕನಸಿನಾಗ ಅದಕ್ಕೆ ನಾನು ಜಗಳ ಮಾಡಿಬಿಟ್ನೇ ಕೈ ಕೊಡು ಏ ಒಂದ್ ಚರಗಿ ನೀರು ತಂದು ಕೊಡು ಏ ರೀ ಏನಾದ್ ಗೊತ್ತನ್ರಿ ನನಗೊಂದು ಕನಸು ಬಿದ್ದಿತ್ತು ಅದ್ರಾಗ ನೀವ್ ಏನ್ ಮಾಡಿದ್ರಿ ಗೊತ್ತನ ಏ ನಾ ಏನಾರ ಮಾಡ್ವಲ್ಲ ಅಂತ ಮೊದ್ಲು ಹೋಗಿ ಒಂದ್ ಚರಗಿ ನೀರ್ ತಂಬರಗು ಅಯ್ಯಯ್ಯೋ ಹೇಳಿದ್ರೆ ಕೇಳಿ ಬಂದಿಟ್ಟ ಹಂಗ್ಯಾಕ್ ಮಾಡ್ತೀರ ಮಕ್ಕ ಮಕ್ಕ ನೋಡೋದನ್ನ ಹಿಂಗ ಒಬ್ಬಸ್ಕೊಂಡ ಬಂದಿರಲ್ಲ ಕನಸನಾಗ ಹೆಂತ ಚಂದ ಡಾರ್ಲಿಂಗ್ ಅಂತ ಕರೆಯಾ ಈಗ ನೋಡ ಏ ಆಯ್ ಉಯ್ ಅಂತ ಹೇಳಿ ಹೆಂಗ್ ಕರಿತಾರ ನೋಡದನ ಹಗ್ಗೆ ಅನ್ನೋದಿಲ್ಲ ಅದೊಂದು ಉಳ್ದತಿನ್ ಆ ದನ ಕರಿತಾರಲ್ಲ ಹಂಗ್ ಕರಿತಾರ ಏನ ದನ ಮಾಡಿದ್ರ ನನ್ನ ಏ ನಾಯ್ವ ಕರ್ದನೆ ನಿನ್ನ ಡಾರ್ಲಿಂಗ್ ಅಂತ ಇದೆಲ್ಲಿಂದ ತಂದಿ ಹೊಸ ಪದ್ಧತಿ ನೀವ ಕರೆಯಾ ಕತ್ತಿದ್ರ ಅಲ್ಲಿ ಬಾಕಲ ನಿಂತ್ಕೊಂಡು ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಹೇಳಿ ಮಾತ್ ನಾಟಕ ಮಾಡ್ತೀರಾ ಏನು ಗೊತ್ತಿಲ್ಲ ನರಂಗ ನಂಗೆ ಅದೆಲ್ಲ ಗೊತ್ತಿಲ್ಲ ನೀವು ನನ್ನ ಕನಸಿನ ತಂದಿದ್ರಿ ಅಲ್ಲಿ ಬೈಕ್ ಅಂತ ಬೈಕ್ ತಂದು ನಮ್ಮ ಬಾಕಲಾಗ ನಿಂದಿರ್ಸ್ಬೇಕು ಅಲ್ಲಿ ಮಟ ನಿಮಗೆ ನೀರು ಇಲ್ಲ ಊಟನೂ ಇಲ್ಲ ನಾ ಎಲ್ಲಾರ್ನು ಕರದ್ ಹೇಳ್ಬಿಟ್ಟ ನನ್ ಗಂಡ ನಾನು ಬೈಕ್ ಮೇಲೆ ಜಾಲಿ ರೈಡ್ ಹೋಗಿ ಅಂತೇಳಿ ಏನ್ ಮಾಡ್ತೇವೆ ನಂಗೆ ಗೊತ್ತಿಲ್ಲ ಅಂತ ಬೈಕ್ ಸೇಮ್ ಚಂಪ್ ಕಲರ್ ಬೈಕ್ ತಂದ್ ಬಾಕಲ್ ನಿಂದ್ರಿಸ್ಬೇಕು ನಾ ಎಲ್ಲಾರ್ಗೆ ತೋರಿಸ್ಬೇಕು ನಾವ್ ಜಾಲಿ ರೈಡ್ ಹೋಗ್ಬೇಕು ಅಷ್ಟೇ ಈಗ ಬೈಕ್ ತೊಂಬಲಿಂದ ತರ್ಲಿ ಅಂತ ಕರಕ್ ಅದು ಈ ವಯಸ್ಸಿನಾಗ ಬೈಕ್ ಇದು ಬೇಕು ಮಂದಿ ನಗ ತರ್ ನೋಡಿದ್ರೆ ಹೋಗ್ ಹೋಗ ಒಳಗ್ ನೀರ್ ತೊಂಬ ಯಾರ ನಗಾರ ಹೇಳ್ತಾನಲ್ಲ ನನ್ನ ನಗಾರಿಗೆ ಏನ್ ಹೇಳ್ಬೇಕು ನನಗೆ ಗೊತ್ತೈತಿ ನಗತಾರ ಅಂತ ನಗತಾರ ನನಗೆಲ್ಲ ಗೊತ್ತಿಲ್ರಿ ನೀವು ತರಬೇಕಂದ್ರೆ ತರಬೇಕಷ್ಟ ಅಲ್ಲಿ ಮಠ ನೀರು ನೀಲ ಊಟ ನೀಲ ಎಲ್ಲ ಬಂದ್ ಬಂದ್ ಕಟ್ ಕಟ್ ಬಾ ಪರಕ ಹೋಗು ನಾವು ನೋಡ್ರಿ ನನ್ ಹಿಂತಿ ಬಾಳಿ ಅದೇನೋ ಕನಸನ್ಯಾಗ ಬೈಕ್ ನೋಡಿಯೋಳಂತ ಅಂತ ಗಾಡಿ ತಂದು ನಿಂದ್ರಸ್ಬೇಕಂತ ಇದೆ ಅಲ್ಲಿ ಹಾಫ್ ಮೆಂಟಲ್ ಜೋಡಾತ ನನಗ ಎಲ್ಲಿ ಅಡಿಕೆ ತಗೊಳಕ್ ಹತ್ತು ರೂಪಾಯಿ ಇಲ್ಲ ಅಂತ ಕುಂತನಿಲ್ಲ ಅಂತ ಬೈಕ್ ತರಬೇಕಂತ ಕಿಗಿ ಎಲ್ಲಿಂದ ತರ್ಲೋ ಮಾರಾಯ ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ ಹಂಗ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಹಂಗೆ ನಿಮ್ಮ ಅದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕೆ ನೀವು ಸಬ್ಸ್ಕ್ರೈಬ್ ಮಾಡಿರಿ ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವೆ ನೋಡಿರಿ ನಮಗೆ ಸಪೋರ್ಟ್ ಮಾಡಿರಿ ಥ್ಯಾಂಕ್ಸ್ ರೀ ಮರಿ ಸಬ್ಸ್ಕ್ರೈಬ್ ಮಾಡಿರಿ